ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa ಅಂದರೆ ಪ್ರಜಾಪ್ರಭುತ್ವ. ಅದಕ್ಕೆ ನಾವು ಇವತ್ತ ಜಗತ್ತಿನಾದ್ಯಂತ ವಿಶ್ವ ಸಂವಿಧಾನವೆಂದು ಹೇಳಲಾಗುತ್ತದೆ. ಅಂತಹ ವಿಶ್ವ ಸಂವಿಧಾನದ ನಾಯಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಸೊನಲಾಪುರದ ಸಿದ್ದರಾಮೇಶ್ವರವರ ವಚನ. ಗುರು ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪಕ್ಕೆ ಬರುವುದಕ್ಕೆ ಮುಂಚೆ ಸೊನಲಾಪುರದ ಸಿದ್ದರಾಮೇಶ್ವರವರು ಅವರು ದೇಹವನ್ನೇ ದೇವಾಲಯವೆಂದು ನಂಬಿ ಇರಲಿಲ್ಲ. ಆನಂತರ ಅಲ್ಲಮ ಪ್ರಭುರವರು Basava Kalyan ಕ್ಕೆ ಕರೆದುಕೊಂಡು ಬಂದಾಗ ಇಲ್ಲಿ ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಎಲ್ಲರೂ ಕೂಡಿ, ದುಡಿಯುವ ವರ್ಗದವರು, ಉತ್ಪಾದಕರು ಕೂಡಿ ಈ ಜಗತ್ತಿನ ಸತ್ಯದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಿದ್ದರಾಮೇಶ್ವರರು ಅವರ ಸಂಘದಲ್ಲಿ ಕುಳಿತುಕೊಂಡು ಇಲ್ಲಿನ ವಿಚಾರಗಳಿಂದ ತಿಳಿದುಕೊಂಡು ಬಸವಣ್ಣನವರ ತತ್ವ ಲಿಂಗ ಇಷ್ಟಲಿಂಗವನ್ನು ಧರಿಸಿ ಲಿಂಗ ಆಯತ ಧರ್ಮೀಯರಾದರು. ಆ ನಂತರ ಬಸವಣ್ಣನವರನ್ನು ತಂದೆ ತಾಯಿ ಬಂಧು ಬಳಗ ಹೀಗೆ ಎಲ್ಲ ರೀತಿಯಿಂದ ಅನೇಕ ವಚನಗಳಲ್ಲಿ ಹೊಗಳಿದ್ದಾರೆ. ಆದ್ದರಿಂದ ಇವತ್ತು ನಾನು ಇದನ್ನೇ ವಚನವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಸವಣ್ಣನವರ ಹೆಸರಿನ ಮೇಲೆ ಅನೇಕ ಮೂಢರೂಢಿಯನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ಸೊನ್ನಲಾಪುರದ ಸಿದ್ದರಾಮೇಶ್ವರ ಹೆಸರಿನ ಮೇಲೆ ಅವರನ್ನು ಬಸವಣ್ಣನವರ ವಿಚಾರಗಳು ಮತ್ತು ಸಿದ್ದರಾಮೇಶ್ವರ ವಿಚಾರವು ಏಕದೇವ ಉಪಾಸನೆಗಳನ್ನು ನಮಗೆ ತೋರಿಸುತ್ತವೆ. ಅಂತಹದನ್ನು ಬಿಟ್ಟು ಅವರ ಹೆಸರಿನ ಮೇಲೆ ಗುಡಿಗಳನ್ನು ಕಟ್ಟುವುದು, ಜಾತ್ರೆಗಳನ್ನು ಮಾಡುವುದು, ಮತ್ತು ಜನರನ್ನು ಮೂಢರೂಢಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದನ್ನು ಇವತ್ತಿನ ಎಲ್ಲ ಈ ಲಿಂಗಾಯತ ಸಮಾಜದ ಮೇಲೆ ಬದುಕ್ತಕ್ಕಂಥ ಎಲ್ಲ ಧರ್ಮದ ಹೆಸರಿನ ಮೇಲೆ ಬದುಕ್ತಕ್ಕಂಥವರೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದು ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಒಂದು ಬಸವಣ್ಣನವರ ವಚನ.
ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿತ ಪೂಜಿಸಲಿಲ್ಲ ನಮ್ಮ ಮಹಂತ ಕೂಡಲ ಸಂಗಮ ದೇವನ. ಈ ವಚನವನ್ನು ಏನು ಹೇಳಿಕೊಡುತ್ತೆ ಅಂದರೆ, ನಾವು ಏನೇನೋ ನಮ್ಮ ನಮ್ಮ ಕಾಯಕಗಳಲ್ಲಿ ನಿರತರಾಗಿರುತ್ತೇವೆ. ಆದ್ದರಿಂದ ಬಸವಣ್ಣನವರು ಆ ಎಲ್ಲ ತಮ್ಮ ಕಾಯಕಗಳನ್ನು ಮುಗಿಸಿದ ನಂತರ, ನೋಡಪ್ಪ ಜಗದೀ ಜಗದೀಶ, ನಾನು ನನ್ನ ಕರ್ತವ್ಯದಲ್ಲಿದ್ದಾಗ ನಿನ್ನನ್ನು ನೆನೆಸಿಕೊಳ್ಳಲಾರದೆ ಬಿಟ್ಟಿದ್ದೀನಿ, ಈಗ ನಾನು ನಿನ್ನನ್ನು ನೆನೆಯುತ್ತಿದ್ದೇನೆ. ಈ ವಚನವನ್ನು ಈ ಲಿಂಗಾಯತ ಧರ್ಮೀಯರು, ಈ ಎಪ್ ತೊಂಬತ್ತೇಳು ಪರ್ಸೆಂಟ್ ಒಳಪಂಗಡ ಎಲ್ಲರೂ ಲಿಂಗಾಯತರು ಹನ್ನೆರಡನೇ ಶತಮಾನದಲ್ಲಿ ಇವರೆಲ್ಲರೂ ಕೂಡ ಇಪ್ಪತ್ನಾಲ್ಕು ತಾಸಿನಲ್ಲಿ ಒಂದು ಐದು ನಿಮಿಷವಾದರೂ ಕೂಡ, ಹತ್ತು ನಿಮಿಷ ಆದರೂ ಕೂಡ ಎಲ್ಲರೂ ಒಂದು ಕಡೆ ಗ್ರಾಮದಲ್ಲಿ ಸೇರಿ ಅಲ್ಲೊಂದು ಬಸವ ಮಂಟಪವಾಗಲಿ ಅನುಭವ ಮಂಟಪವಾಗಲಿ ಸೇರಿಕೊಂಡು ವಚನಗಳ ಚಿಂತನೆ, ಸಾಮೂಹಿಕ ಪ್ರಾರ್ಥನೆ ಇವುಗಳನ್ನೆಲ್ಲ ನಡೆಸಿಕೊಂಡು ಹೋದರೆ ನಿಜಕ್ಕೂ ಈ ಭಾರತ ದೇಶ ಜಗತ್ತಿಗೆ ಒಂದು ಮಾದರಿ ದೇಶ ಆಗಲಿದೆ. ಇಡೀ ಜಗತ್ತವೇ ಒಂದು ಒಂದು ಬಸವಣ್ಣನವರ ತತ್ವದ ಕಡೆ ನೋಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಲಿಂಗಾಯತ ಸಮಾಜದ ಮೇಲೆ ಬದುಕ್ತಕ್ಕಂಥ ಎಲ್ಲ ಮಠಾಧೀಶರು ಕೂಡ ಇನ್ನು ಮುಂದೆ ಬದಲಾವಣೆ ಆಗಬೇಕು. ಬಸವಣ್ಣನವರನ್ನು ಅಲ್ಲಮಪ್ರಭುವರು, ಅಕ್ಕ ಮಹಾದೇವರು, ಸಿದ್ದರಾಮೇಶ್ವರು, ಅಂಬಿಗರ ಚೌಡಯ್ಯನವರು, ಮಡಿವಾಳ ಮಾಚಯ್ಯನವರು, ಗುರುಲಿಂಗ ಪೆದ್ದಿಯವರು, ಸತ್ಯಕ್ಕ, ಸಂಕವ್ವ, ನೀಲಾಂಬಿಕೆ, ಗಂಗಾಂಬಿಕೆ, ಅಕ್ಕ ಮಹಾದೇವಿ ಎಲ್ಲರೂ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಒಪ್ಪಿಕೊಳ್ಳಲೇಬೇಕಾಗುತ್ತದೆ ಇವತ್ತಿಲ್ಲ ನಾಳೆ. ಆವಾಗ ಮಾತ್ರ ಎಂದು ಯುವಕರೆಲ್ಲರೂ ದಾರಿ ತಪ್ಪಿ ಕೆಟ್ಟ ದುಶ್ಚಟ ದುರ್ಗುಣಕ್ಕೆ ಹೋಗುತ್ತಿದ್ದಾರೆ. ನಾವು ಕೂಡ ಅನೇಕ ಸಲ ತಿಳಿಯಲಾರದಕ್ಕೆ ತಪ್ಪು ಮಾಡಿದ್ದೀವಿ. ಇವಾಗ ಬಸವ ಮಾರ್ಗವನ್ನು ನಮಗೆ ಒಂದು ಒಳ್ಳೆಯ ಮಾರ್ಗವನ್ನು ಪದೇ ಪದೇ ನಮಗೆ ದಾರಿ ದೀಪವಾಗುತ್ತವೆ. ಈ ರೀತಿ ಎಲ್ಲರಿಗೂ ಆಗಲೆಂದು ಈ ಮೂಲಕ ನಾನು ಈ ಮುಂಜಾನೆಯ ಒಂದು ಶರಣರ ವಚನಗಳೊಂದಿಗೆ ನನ್ನ ವಿಚಾರಗಳನ್ನು ಮುಗಿಸುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ. ಇನ್ನು ಇಂದಿಲ್ಲ ನಾಳೆ ಈ ಭಾರತ ದೇಶ ಬಸವ ಭಾರತವಾಗಲಿದೆ. ಶರಣರ ಒಂದು ತತ್ವ ಜಗತ್ತೇ ತುಂಬ ಪಸರಿಸಲಿದೆ. ಆ ಮೂಲಕ ಬಸವಣ್ಣನವರ ತತ್ವದಿಂದ ಬದುಕಿದ್ದು ಈ ಲೋಕವೆಲ್ಲ ಎಂದು ಹೇಳುತ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.